ವನ್ನ ಜಟ್ಪಿ ಮಾಡೋಣ ಒಂದು ಆಸೆ ಇದೆ ಸರ್ ಆ ಮಿಸಾಸೋನ ಜಟ್ಪಿ ಮಾಡೋಣ ಒಂದ್ ಆಸೆ ಇದೆ ಸರ್ ಹೆಸರು ಜನವರಿಯಲ್ಲಿ ಹೇಳ್ತಿ ಸರ್ ಹೆಸರು ಜನವರಿಯಲ್ಲಿ ಹೇಳ್ತಿ ಸರ್ ಹದಿನೇಳನೇ ವರ್ಷ ನಮ್ಮ ಪ್ರಸಾದ ವಿನಿಮಯ ಇಪ್ಪತ್ ಸಾವಿರ ಇಡ್ಲಿಗಳನ್ನು ಭಕ್ತಾದಿಗಳಿಗೆ ಎಷ್ಟು ವರ್ಷ ದೇವರು ಆಯುಷ್ ಆರೋಗ್ಯ ಕೊಟ್ಟಿರ್ತಾರ ಅಷ್ಟು ವರ್ಷ ನಡ್ಸ್ಕೊಂಡು ಹೋಗ್ತೀನಿ ಎರಡೇ ದಿವಸದಲ್ಲಿ ದೇವೇಗೌಡ ಅಪ್ಪಾಜಿ ಅವರ ಆಶೀರ್ವಾದ ಅವ್ರ ಆರೋಗ್ಯ ತುಂಬಾ ಚೆನ್ನಾಗಿ ಇದಾಯ್ತು ಅಂತ ಸತ್ಯ ಇದೆ ದೇವಸ್ಥಾನದಲ್ಲಿ ಆದಷ್ಟು ಬೇಗ ಒಂಬತ್ತು ದಿವಸದಲ್ಲೇ ಅಡಕೆ ಇಡೇ ಸತ್ಯ ಕುಮಾರಣ್ಣ ಅವ್ರಿಗೆ ಮತ್ತು ಗೊಡಗರೆ ಮುಂಜಣ್ಣ ಅವ್ರಿಗೆ ಎಲ್ತು ಇದಾದಾಗ ನಾನು ಇದೇ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿದ್ದೆ ಕಾರ್ತಿಕ ಮಾಸದ ಕೊನೆ ಸೋಮವಾರ ಭಕ್ತಾದಿಗಳಿಗೆ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಶುಭ ಕೋರುತ್ತಾ ಮತ್ತು ನಮ್ಮ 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 ತೀರ್ಥ ದೇವಸ್ಥಾನದಲ್ಲಿ ಸುಮಾರು ಹದಿನೇಳನೇ ವರ್ಷ ನಮ್ಮ ಪ್ರಸಾದ ವಿನಿಮಯ ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ ಅದೇ ರೀತಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಮಯ ರಾಜ್ಯ ಒಕ್ಲೇರ್ ಜಾತಿ ಸಂಘದಿಂದ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಪೂಜಾ ಗುರುಗಳಾದ ಶ್ರೀ ನಂಜಾದೂತ ಮಹಾಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಮ್ಮ ಮುನ್ರಾಜ್ಗೌಡ ರಾಜ್ಯಾಧ್ಯಕ್ಷ ಅವರ ಆಶೀರ್ವಾದ ನಮ್ಮ ಕೊಟ್ಟಿಗೆರೆ ಮಂಜಣ್ಣವರ ಆಶೀರ್ವಾದದಿಂದ ಮತ್ತು ನಮ್ಮ ಎಲ್ಲ ಸಮುದಾಯದ ಮುಖಂಡರು ಮತ್ತು ನನ್ನ ಸ್ನೇಹಿತರು ಇತೇಶಿಗಳ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ ಮತ್ತು ಈ ಒಂದು ಲಕ್ಷದೀಪೋತ್ಸವ ತೀರ್ಥ ದೇವಸ್ಥಾನದಲ್ಲಿ ನಡೆಸಲಾಗಿದೆ ಮತ್ತು ಈ ಕಾರ್ಯಕ್ರಮವನ್ನು ಹದಿನೇಳು ವರ್ಷದಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ದೇವರ ಆಶೀರ್ವಾದ ತುಂಬ ಚೆನ್ನಾಗಿದೆ ನಮ್ಮ ಮೇಲೆ ಮತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲು ನನ್ನ ಸ್ನೇಹಿತರು ಇಲ್ಲಿ ಬಂದಿರುವಂಥ ನನ್ನ ಸ್ನೇಹಿತರಾದ ನಮ್ಮ ಕೃಷ್ಣಮೂರ್ತಿ ಸಾರ್ ಆಗ್ಬೋದು ಕಂಟ್ರ್ಯಾಕ್ಟರ್ ನಮ್ಮ ನಾಗರಾಜಣ್ಣ ಅವರು ನಮ್ಮ ಗಣೇಶ್ ಅವರು ಪ್ಲಸ್ ಮತ್ತು ನಮ್ಮ ಸುರೇಶಣ್ಣ ಅವರು ಮತ್ತು ನನ್ನ ಸ್ನೇಹಿತರು ನನಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ಅವರ ಮನಸ ಇದರಿಂದ ನನಗೆ ನನ್ನ ಜೊತೆ ನಿಂತಿದ್ದಾರೆ ಮತ್ತು ನಮ್ಮ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲ ನನ್ನ ಸ್ನೇಹಿತರು ಕೈ ಜೋಡಿಸಿ ಈ ಒಂದು ಅದ್ಧೂರಿಯಾಗಿ ಲಕ್ಷ ದೀಪೋತ್ಸವವನ್ನು ನಡೆಸಿಕೊಟ್ಟಿದ್ದಾರೆ ಎಲ್ಲರಿಗೂ ಅನಂತ ಅನಂತ ನಮನಗಳನ್ನ ವಹಿಸ್ತಾ ಇತ್ತು ಹದಿನೇಳನೇ ವರ್ಷ ಕಾರ್ಯಕ್ರಮ ಈ ಸಲ ಇಪ್ಪತ್ತು ಸಾವಿರ ಇಡ್ಲಿಗಳನ್ನು ಭಕ್ತಾದಿಗಳಿಗೆ ಪ್ರಸಾದನ್ಮಯ ಮಾಡ್ತಾ ಇದ್ದೀವಿ ಸರ್ ಈ ಒಂದು ಪ್ರೇರಣೆ ಬಂದು ನಮ್ಮ ತಂದೆಯವರಾದಂತ ಕೆ ಬಿ ಎಂಕಪ್ಪನವರು ಮತ್ತು ನಮ್ಮ ಭಾವ ಆದಂತ ಆನಂದ್ ಅವರು ಗಂಜಾಕ್ಷಿ ಮೇಡಮ್ ಮಕ್ಕವರು ಅವರ ಆಶೀರ್ವಾದ ಅವ್ರು ಮಾಡಲೇಬೇಕು ಅಂತೇಳಿ ಅವರೊಂದು ಪ್ರೇರಣೆಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ವಿ ನಾನು ಎಷ್ಟು ವರ್ಷ ದೇವರು ಆಯುಷ್ ಆರೋಗ್ಯ ಕೊಟ್ಟಿರ್ತಾರೋ ಅಷ್ಟು ವರ್ಷ ನಡೆಸ್ಕೊಂಡು ಹೋಗ್ತೀನಿ ಮತ್ತು ನನ್ನ ನನ್ನ ಪೂಜ್ಯ ಗುರುಗಳಾದ ಗೊಟ್ಟಿಗೆರೆ ಮಂಜಣ್ಣ ಅವರ ಆಶೀರ್ವಾದ ಈ ಒಂದು ಕಾರ್ಯಕ್ರಮ ತುಂಬಾ ಇದೆ ಹಂಗು ನಮ್ಮ ಪೂಜ್ಯ ಗುರುಗಳಾದ ಎಚ್ ಡಿ ದೇವೇಗೌಡ ಅಪ್ಪಾಜಿ ಅವರ ಆಶೀರ್ವಾದನೂ ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನದಲ್ಲಿ ಅವರ ಆರೋಗ್ಯ ಅದಗಟ್ಟಿದಾಗ ಇಲ್ಲೊಂದು ಅಭಿಷೇಕ ಮಾಡಿಸಿದ್ವು ಆ ಅಭಿಷೇಕದಲ್ಲಿ ನಮ್ಮ ಸ್ವಾಮೀಜಿಗಳು ಹೇಳಿದ್ರು ಈ ಒಂದು ಅಭಿಷೇಕ ಮಾಡಿದ್ರೆ ನಮ್ಮ ದೇವೇಗೌಡ ಅಪ್ಪಾಜಿ ಅವರ ಆರೋಗ್ಯ ಸರಿ ಹೋಗುತ್ತೆ ಅಂತ ಎರಡೇ ದಿವಸದಲ್ಲಿ ದೇವೇಗೌಡ ಅಪ್ಪಾಜಿ ಅವರ ಆಶೀರ್ವಾದ ಅವ್ರ ಆರೋಗ್ಯ ತುಂಬಾ ಚೆನ್ನಾಗಿ ಇದಾಯ್ತು ಅಂತ ಸತ್ಯ ಇದೆ ದೇವಸ್ಥಾನದಲ್ಲಿ ಈಗ ಒಂದು ಐದು ಸಾವಿರ ಜನಕ್ಕೆ ಪ್ರಸಾದ ವಿನಿಮಯ ಮಾಡ್ತಾ ಇದ್ದೀವಿ ಹಂಗು ನಮ್ಮ ಕೇಂದ್ರ ಸಚಿವರಾದಂತ ನಮ್ಮ ಕುಮಾರಸ್ವಾಮಿ ಅವರು ನಮ್ಮ ಗುರುಗಳವರು ಅವ್ರ ಆಶೀರ್ವಾದ ತುಂಬಾ ಚೆನ್ನಾಗಿದೆ ಈ ಒಂದು ನಮ್ಮ ಸಂಘಕ್ಕೆ ಈ ಒಂದು ಸಂಘ ಸುಮಾರು ಹದಿನೆಂಟು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ ಈ ಒಂದು ಸಂಘಕ್ಕೆ ನಮ್ಮ ಬೆನ್ನೆಲವಾಗಿ ನಿಂತು ಅವರು ನಮ್ಗೆ ಆಶೀರ್ವಾದ ನೀಡ್ತಾ ಇದ್ದಾರೆ ಸರ್ ಈ ದೇವಸ್ಥಾನದ ಮಹಿಮೆ ಶ್ರೀ ವಿದ್ಯಾಶಂಕರ ದೇವಸ್ಥಾನ ಇದು ಸುಮಾರು ಐದು ಸಾವಿರದ ಐನೂರ ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ ಇದು ಇದೇ ದೇವಸ್ಥಾನ ಇದೇ ಮುಳುಬಾಗ್ಲು ಅಂತ ಶಿವ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಲ್ಲಿ ಇದೆ ಮುಳುಬಾಗ್ಲು ಅಂತ ಇದೇ ಶಂಕರ ತೀರ್ಥ ಮಠ ಅಂತ ಅಲ್ಲೊಂದು ದೇವಸ್ಥಾನ ಇದೆ ಸರ್ ಈ ದೇವಸ್ಥಾನದಲ್ಲಿ ನಾವ್ ಏನೇ ಒಂದು ಹರಕೆ ಹೊತ್ಕೊಂಡ್ರೆನೂ ಅದು ಆದಷ್ಟು ಬೇಗ ಒಂಬತ್ತು ದಿವಸದಲ್ಲೇ ಹರಕೆ ಈಡೇರಿಸೆ ಅಂತ ಪವಿತ್ರವಾದ ಸ್ಥಳ ಇದು ಈ ಸ್ಥಳಕ್ಕೆ ಮಹಿಮೆ ಅಂದ್ರೆ ನಾನೇ ನಮ್ಮ ಗುರುಗಳಿಗೆ ಕುಮಾರಣ್ಣ ಅವ್ರಿಗೆ ಮತ್ತು ಕೊಡ್ಗೆರೆ ಮುಂಜಣ್ಣ ಅವ್ರಿಗೆ ಎಲ್ತು ಇದಾದಾಗ ನಾನು ಇದೇ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿದ್ದೆ ಈ ಅಭಿಷೇಕ ಮಾಡಿಸಿದಾಗ ಮೂರು ದಿವಸದಲ್ಲೇ ನಮ್ಮ ಗುರುಗಳಾದ ಎಲ್ರೂ ಆದಷ್ಟು ಬೇಗ ಚೇತರಿಕೆ ಕಂಡ್ರು ಈ ದೇವಸ್ಥಾನದ ಮಹಿಮೆ ಎಲ್ಲಿ ಇಲ್ಲ ಮುಳುಬಾಲ್ ತಾಲೂಕಲ್ಲಿ ಇಲ್ಲಿ ನಮ್ಮ ಸ್ವಾಮೀಜಿಗಳಾದಂತ ಕುಮಾರ ಸ್ವಾಮೀಜಿಗಳು ಇಲ್ಲಿ ಅರ್ಚಕರಾಗಿ ತುಂಬಾ ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಾ ಅವರ ಮಹಿಮೆ ತುಂಬಾ ಇದೆ ಈ ದೇವಸ್ಥಾನದ ಮಹಿಮೆ ಇಡೀ ನಮ್ಮ ಮುಳುಬಾಲ್ ತಾಲೂಕಿನಲ್ಲಿ ತುಂಬಾ ಚೆನ್ನಾಗಿದೆ ಸರ್ ಆದ್ರಿಂದ ಈ ದೇವಸ್ಥಾನದಲ್ಲಿ ಮಹಿಮೆ ಅಂದ್ರೆ ನೀವೇ ಆಗ್ಲಿ ಏನೇ ಬೇಡ್ಕೊಂಡ್ರೆ ಒಂಬತ್ತು ದಿವಸದಲ್ಲಿ ನಮ್ಗೆ ನೆರವೇರಿಸುತ್ತೆ ಇಲ್ಲಿ ಕಾರ್ಯಕ್ರಮ ಇಲ್ಲಿ ಬಂದಿರೋ ಎಲ್ಲಾ ಭಕ್ತಾದಿಗಳಿಗೂ ಈ ಶಿವನ ಕೃಪೆ ಇರುತ್ತೆ ಏನು ಅನ್ಕೊಂಡ್ರೆ ಅದು ನಡೆಯುತ್ತೆ ಸರ್ ಬರೀ ಒಂಬತ್ತು ದಿವಸದಲ್ಲಿ ಈ ಸಲ ಸಂಕಲ್ಪ ಒಂದು ಆಸೆ ಇದೆ ಸರ್ ಏನು ಅಂದ್ರೆ ನಮ್ಮ ಮಿಸಸ್ ಅವ್ರನ್ನ ಜಟ್ಪಿ ಮಾಡೋಣ ಒಂದು ಆಸೆ ಇದೆ ಸರ್ ಸ್ವಲ್ಪ ಮಾಡಿದ್ದೀವಿ ಏನನ್ನ ದೇವ್ರ ಆಶೀರ್ವಾದ ಚೆನ್ನಾಗಿ ಕೊಟ್ರೆ ನಮ್ಮ ಮಿಸಸ್ ಅವ್ರನ್ನ ಜಡ್ ಪಿ ಕ್ಯಾಂಡಿಡೇಟ್ ಆಗಿ ಮಾಡುವಂತ ಆಸೆ ಇದೆ ಎಲ್ಲ ಶಿವನ್ ಗೊಪ್ಸಿದ್ದೀವಿ ಆ ಶಿವ ನಮ್ಮ ದೇವರು ನಮ್ಗೆ ಆಶೀರ್ವಾದ ನೀಡಿದ್ರೆ ಖಂಡಿತ ನಮ್ಮ ಆಸೆ ಏನಿಡುತ್ತೆ ಅಂತ ಒಂದು ಭಾವನೆ ಇದೆ ಸರ್ ಸಮಾಜ ಸೇವೆಯಲ್ಲಿ ಇದ್ದಾರೆ ಈಗ ನಮ್ಮ ಮುಳಬಾಗಲ್ ತಾಲೂಕ್ಗೆ ಸಮಾಜ ಅವ್ರು ಬರ್ತಾ ಇದ್ದಾರೆ ಈಗ ಅವರು ಆದಷ್ಟು ಸಮಾಜ ಸೇವೆಯಲ್ಲಿ ಈಗ ಇತ್ತಿನ ಜನವರಿ ಇಲ್ಲ ಫೆಬ್ರವರಿಯಲ್ಲಿ ಅವರು ಬರೋ ಇದಿದೆ ಬಂದಿದ್ದಾರೆ ಆಲ್ರೆಡಿ ನಮ್ಮ ಸಂಘದಲ್ಲಿ ಆಲ್ರೆಡಿ ಅವರು ಸಮಸ್ಯೆ ಮಾಡ್ತಾ ಇದ್ದಾರೆ ಈಗ ಹೊಸದಾಗಿ ಹೆಸರು ಜನವರಿಯಲ್ಲಿ ಹೇಳ್ತೀವಿ ಸರ್ ಎರಡು ಹೋಬ್ಳಿಯನ್ನು ಆಯ್ಕೆ ಮಾಡ್ತಾ ಇದ್ದೀನಿ ಪಕ್ಷ ಅಂತೇನಿಲ್ಲ ಸರ್ ನಾವು ದೇವ್ರ ಕೃಪೆಯಿಂದ ನಮ್ಗೆ ಆಶೀರ್ವಾದ ಕೊಟ್ರೆ ಎರಡು ಹೋಬ್ಳಿಯಲ್ಲಿ ನೋಡ್ತಾ ಇದ್ದೀನಿ ಆ ಎರಡು ಹೋಬ್ಳಿಯಲ್ಲಿ ಏನನ್ನು ಗೊತ್ತೆ ನಮ್ಮ ಶಂಕರ್ ತೀರ್ಥ ನಮ್ಮ ದೇವ್ರ ಮಹಿಮೆ ಇದ್ರೆ ಆದಷ್ಟು ಬೇಗ ನಮ್ಗೆ ಆ ಸಂಕಲ್ಪ ಆಗ್ಲಿ ಅಂತ ಕೊಡ್ತಾ ಇದ್ದೀನಿ